ಕ್ಷಣವತ್ತು ಅಣಿಮುತ್ತು ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಪೀಕಿಂಗಿನಲ್ಲಿ ಬತ್ತದ ಬೆಲೆ ಏನು? ಚೀನಾ ದೇಶದ ಈ ಝೆನ್ ಕತೆ ಪುರಾತನವಾದರೂ ಅದರ ಸಂದೇಶ ಆಧುನಿಕ. ಬಹಳ ಹಿಂದೆ ವಯೋವೃದ್ಧರಾಗಿದ್ದ ಝೆನ್ ಸಂತರೊಬ್ಬರು ದುರ್ಗಮ ಪರ್ವತವೊಂದರ ಮೇಲಿನ ಆಶ್ರಮವೊಂದರಲ್ಲಿ ವಾಸಿಸುತ್ತಿದ್ದರು. ಅಲ್ಲಿಗೆ ತಲುಪುವುದೇ ಬಹಳ ಕಷ್ಟದ ಕೆಲಸ. ಒಮ್ಮೆ ಒಬ್ಬ ಯುವಕ ಎಲ್ಲ ಅಡೆತಡೆಗಳನ್ನು ದಾಟಿ ಅವರ ಆಶ್ರಮ ತಲುಪಿದ. ಸಂತರಿಗೆ ನಮಸ್ಕರಿಸಿ, ನಾನು ಬಹಳ ದೂರದಿಂದ ಬಹಳ ಶ್ರಮವಹಿಸಿ ಇಲ್ಲಿಗೆ ಬಂದಿದ್ದೇನೆ. ನನ್ನ ಏಕೈಕ ಉದ್ದೇಶ ಸತ್ಯದ ಸಾಕ್ಷಾತ್ಕಾರ. ನಿಮ್ಮ ಮಾರ್ಗದರ್ಶನ ಬೇಕು ಎಂದು ಬೇಡಿಕೊಂಡ. ಸಂತರು, ನಿನ್ನ ಸತ್ಯದ ಸಾಕ್ಷಾತ್ಕಾರದ ಉದ್ದೇಶ ಪರ್ವತವನ್ನೇರಿ ಬರಲು ಪಟ್ಟ ಪರಿಶ್ರಮ ಅವನ್ನೆಲ್ಲ ಪಕ್ಕಕ್ಕಿಡು, ಕುಳಿತುಕೋ, ಸ್ವಲ್ಪ ಮಾತನಾಡೋಣ. ನೀನು ದೂರದ ಪೀಕಿಂಗಿನಿಂದ ಬಂದಿರಬೇಕು. ಪೀಕಿಂಗಿನಲ್ಲಿ ಬತ್ತದ ಬೆಲೆ ಏನಿದೆ ಎಂದು ಕೇಳಿದರು. ಈ ಪ್ರಶ್ನೆಯನ್ನು ಕೇಳಿ ಆಶ್ಚರ್ಯಚಕಿತನಾದ. ಸಂಸಾರವನ್ನೆಲ್ಲ ತ್ಯಜಿಸಿ ಪರ್ವತದ ಮೇಲಿರುವ ಸಂತನಿಂದ ಈ ಪ್ರಶ್ನೆಯನ್ನು ಆತ ನಿರೀಕ್ಷಿಸಿರಲಿಲ್ಲ. ಆತ ಇದುವರೆಗೂ ತಾನು ಮಾಡಿರುವ ಸಾಧನೆಗಳ ಬಗ್ಗೆ ಕೇಳಬಹುದು, ಕಲಿತ ಗ್ರಂಥಗಳ ಬಗ್ಗೆ ಕೇಳಬಹುದು ಎಂದು ನಿರೀಕ್ಷಿಸಿದ್ದ. ಆದರೆ ಸಂತರು ಪೀಕಿಂಗಿನಲ್ಲಿ ಭತ್ತದ ಬೆಲೆ ಏನೆಂದು ಕೇಳುತ್ತಿದ್ದಾರೆ ಎಂದು ಆಶ್ಚರ್ಯಗೊಂಡ. ಸ್ವಲ್ಪ ಸಾವರಿಸಿಕೊಂಡ ಯುವಕ, ಸಂತರೇ, ನನ್ನ ಮಾತುಗಳಿಗೆ ಕ್ಷಮೆ ಇರಲಿ. ನಿಮ್ಮಿಂದ ಇಂತಹ ಅಪ್ರಬುದ್ಧ ಪ್ರಶ್ನೆಯನ್ನು ನಿರೀಕ್ಷಿಸಿರಲಿಲ್ಲ. ಪರ್ವತದ ಮೇಲಿರುವ ನಿಮಗೆ ಪೀಕಿಂಗಿನಲ್ಲಿ ಭತ್ತದ ಬೆಲೆ ಏನಾದರೆ ಏನು? ನಿಮ್ಮ ಪ್ರಶ್ನೆಗೆ ಉತ್ತರ ನನ್ನಲ್ಲಿಲ್ಲ. ಏಕೆಂದರೆ ನನಗೆ ಅಲ್ಲಿನ ಯಾವ ನೆನಪೂ ಇಲ್ಲ. ನಡೆದು ಬಂದದ್ದು ನೆನಪಿಲ್ಲ, ಎದ್ದದ್ದು ಬಿದ್ದದ್ದು ನೆನಪಿಲ್ಲ. ಭೂತಕಾಲ ಸಂಪೂರ್ಣ ಸುಟ್ಟು ಹೋಗಿದೆ. ನನಗೀಗ ಗೊತ್ತಿರುವುದು ಒಂದೇ ಒಂದು, ಸತ್ಯದ ಸಾಕ್ಷಾತ್ಕಾರವಾಗಬೇಕು. ಅಷ್ಟು ಬಿಟ್ಟು ನನಗಿನ್ನೇನೂ ಗೊತ್ತಿಲ್ಲ ಎಂದು ದೃಢವಾಗಿ ನಿಂತ. ಆಗ ಸಂತರು, ಬಹಳ ಒಳ್ಳೆಯದು, ನಾನು ನಿನ್ನನ್ನು ಪರೀಕ್ಷಿಸಲು ಪೀಕಿಂಗಿನಲ್ಲಿ ಭತ್ತದ ಬೆಲೆ ಕೇಳಿದೆ. ನಿನ್ನ ಮನಸ್ಸು ಇನ್ನೂ ಭೂತಕಾಲದಲ್ಲಿ ಇದೆಯೋ ವರ್ತಮಾನದಲ್ಲಿ ಇದೆಯೋ ಎಂದು ತಿಳಿಯಬೇಕಿತ್ತು. ನೀನೇನಾದರೂ ಭತ್ತದ ಬೆಲೆಯನ್ನು ಹೇಳಿದ್ದರೆ ನಿನ್ನನ್ನು ಇಲ್ಲಿಂದ ಒದ್ದು ಓಡಿಸುತ್ತಿದ್ದೆ. ಏಕೆಂದರೆ ಯಾರು ಭೂತಕಾಲವನ್ನು ಬಿಟ್ಟು ಬರುವುದಿಲ್ಲವೋ ಅವರು ವರ್ತಮಾನದಲ್ಲಿ ಏನನ್ನೂ ಸಾಧಿಸಲಾರರು. ಸತ್ಯಕ್ಕೆ ಭೂತಕಾಲದ ಭಾರವಿಲ್ಲ.
ಭವಿಷ್ಯತ್ತಿನ ಆತಂಕವೂ ಇಲ್ಲ. ಸತ್ಯ ಯಾವಾಗಲೂ ವರ್ತಮಾನದಲ್ಲೇ ಇರುತ್ತದೆ. ನೀನು ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದೀಯೆ. ನಾನು ಸಂತೋಷದಿಂದ ಸತ್ಯದ ಸಾಕ್ಷಾತ್ಕಾರ ಪಡೆಯಲು ಸಹಾಯ ಮಾಡುತ್ತೇನೆ ಎಂದರು. ಮುಂದೆ ಆ ಯುವಕ ಸತ್ಯದ ಸಾಕ್ಷಾತ್ಕಾರ ಮಾಡಿಕೊಂಡನಂತೆ, ಮಹಾನ್ ಸಂತನೂ ಆದರಂತೆ. ಈ ಪ್ರಸಂಗದ ಪ್ರಸ್ತುತತೆ ಏನೆಂದರೆ, ನಾವು ಕೂಡ ಹಿಂದೆ ನಡೆದದ್ದನ್ನೇ ನೆನಪಿಸಿಕೊಳ್ಳುತ್ತಾ ಕುಳಿತರೆ ಮುಂದೆ ಹೋಗಲಾಗುವುದಿಲ್ಲ. ಅನೇಕ ಸಂದರ್ಭಗಳಲ್ಲಿ ನಾವು ಭೂತಕಾಲವನ್ನು ವೈಭವೀಕರಿಸುತ್ತೇವೆ. ಅಂದಿನ ಸಾಧನೆಗಳನ್ನೇ ದೊಡ್ಡದಾಗಿ ಹೇಳಿಕೊಳ್ಳುತ್ತಾ ಇರುತ್ತೇವೆ. ನಮ್ಮ ಮುತ್ತಾತಂದಿರು ಮುತ್ತುರತ್ನಗಳ ವ್ಯಾಪಾರಸ್ಥರು ಎಂದುಕೊಳ್ಳುತ್ತಾ ತುತ್ತು ಅನ್ನಕ್ಕೂ ಪರದಾಡುತ್ತಿದ್ದರೆ ಪ್ರಯೋಜನ ಏನು? ಅಥವಾ ನಮ್ಮ ಭೂತಕಾಲವನ್ನು ಹೀಗಳೆಯುತ್ತಾ ನಮ್ಮದು ಕುಗ್ರಾಮ, ನಾನು ಪರೀಕ್ಷೆಯಲ್ಲಿ ಫೇಲಾಗಿದ್ದೆ, ನಮ್ಮದು ಬಡ ಕುಟುಂಬ, ನಾನು ದಡ್ಡನಾಗಿದ್ದೆ ಎಂಬ ಭಾವನೆಗಳು ನಮ್ಮನ್ನು ಜಗ್ಗುತ್ತಿದ್ದರೆ ನಾವು ಮುನ್ನುಗ್ಗಲು ಸಾಧ್ಯವೇ? ಹಿಂದಿನ ಸೋಲು ಗೆಲುವುಗಳನ್ನು ಮರೆತು ಮುಂದೆ ಸಾಧಿಸಬೇಕಾದ ಗುರಿಯೊಂದನ್ನೇ ದೃಷ್ಟಿಯಲ್ಲಿಟ್ಟುಕೊಂಡು ಸಾಗಿದರೆ ಯಶಸ್ಸು ಗಳಿಸಬಹುದು ಅಲ್ಲವೇ ಸ್ನೇಹಿತರೆ? ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.